ಗೋಧಿ ಪಾಯಸ ತಿಂದಿದ್ವಿ, ಆದರೆ ಯಾವತ್ತಾರು ಗೋಧಿ ಹಿಟ್ಟಿನ ಹಲ್ವಾ ತಿಂದಿದ್ದೀರಾ? ಈ ಹಲ್ವಾನ ನಾನು ಕೂಡ ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ರುಚಿ ಅಂತೂ ನಿಜವಾಗ್ಲೂ ನಾನು ಅನ್ಕೊಂಡಿದ್ದಕ್ಕಿಂತ ಸೂಪರ್ ಆಗಿದೆ. ಪಾಯಸನೂ ಕೂಡ, ಪಾಯಸ ಒಂದ್ ಕಡೆ ಇಟ್ಟರೆ ಈ ಹಲ್ವಾನೇ ಒಂದ್ ಕಡೆ ಇರ್ಬೋದು, ಎರಡು ಕೂಡ ಸೇಮ್. ಆ ರುಚಿ ಚೇಂಜ್ ಇರ್ಬೋದು, ಬಟ್ ಕೊಡೋ ಸ್ವೀಟ್ನೆಸ್ ಏನಿರುತ್ತೋ ಅದು ಮಾತ್ರ ಸಖತ್ತಾಗಿರುತ್ತೆ. ಮಾಡೋದಂತೂ ತುಂಬಾನೇ ಸುಲಭವಾಗಿರುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೀಟಾಗಿ ನೋಡ್ಕೊತಾ ಹೋಗಿ. ಇದನ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಫಸ್ಟ್ನೇದಾಗಿ ನಾನು ಒಂದು ಸಣ್ಣ ಕಡಾಯಲ್ಲಿ ತುಪ್ಪನ ಹಾಕೊಂಡು ಅದರಲ್ಲಿ ಗೋಡಂಬಿನ ಹುರಿತಾ ಇದ್ದೀನಿ. ಸೊ ನಿಮ್ಮ ಹತ್ರ ಗೋಡಂಬಿ ಮತ್ತು ದ್ರಾಕ್ಷಿ ಎರಡೂ ಇದ್ರೆ ಅವೆರಡನ್ನೂ ಕೂಡ ಹುರಿಬೋದು. ಹಲ್ವಾ ಆಗಿರ್ಬೋದು ಅಥವಾ ಬೇರೆ ಏನೋ ಪೇಡ, ಆ ರೀತಿ ಸ್ವೀಟ್ ರೆಸಿಪೀಸ್ ಏನಿರ್ತಾವೋ ಎಲ್ಲವನ್ನೂ ಕೂಡ ನಾವು ಆಲ್ಮೋಸ್ಟ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು ಸ್ವೀಟ್ ರೆಸಿಪೀಸಿಗೆ ಮಾತ್ರ. ಈಗ ಗೋಡಂಬಿ ಎಲ್ಲ ಹುರಿದಾದ್ಮೇಲೆ ನಾವು ಅದನ್ನ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಇದಕ್ಕೆ ನಾನು ಆ ಒಂದು ಸಪ್ರೇಟ್ ಬೌಲಲ್ಲಿ 2 ಸ್ಪೂನು ಗೋಧಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಜಸ್ಟ್ 2 ಸ್ಪೂನ್ ಅಷ್ಟೇ ನಾನು ಹಾಕ್ತಾ ಇರೋದು. ನಿಮಗೇನಾರ ಹಲ್ವಾ ಜಾಸ್ತಿ ಬೇಕು ಅಂತಂದ್ರೆ ಇನ್ನೂ ಜಾಸ್ತಿನೇ ಹಾಕೊಳ್ಳಿ, ನಡೆಯುತ್ತೆ. ಅದಕ್ಕೆ ಒಂದೇ ಒಂದು ಚಿಟಿಕೆ ಅಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗ ಅದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಗ್ಲಾಸ್ ಅಂತಂದ್ರೆ ಆ ಬೌಲ್ ಇದೆಯಲ್ವಾ ಸಣ್ಣದು, ಆ ಸಣ್ಣ ಬೌಲಲ್ಲಿ ಮಾತ್ರ ಹಾಕ್ತಾ ಇದ್ದೀನಿ ನಾನು. ಸೊ ಇವಾಗ ಅಷ್ಟು ನೀರನ್ನ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಫಸ್ಟಿಗೆ ಏನಕ್ಕೆ ಈ ರೀತಿಯಾಗಿ ಮಾಡ್ಕೋಬೇಕು ಅಂತಂದ್ರೆ ಗಂಟು ಅನ್ನೋದು ಇರಬಾರ್ದು. ನಾವು ಡೈರೆಕ್ಟಾಗಿ ತವಾ ಮೇಲೆ ಹಾಕ್ಬಿಟ್ರೆ ಸೊ ಗಂಟು ಗಂಟು ಆಗೋ ಚಾನ್ಸಸ್ ಇರುತ್ತೆ. ಅವಾಗ ನಾವು ಅದನ್ನ ಒಡ್ಕೊಂತ ಕುತ್ಕೊಳಕ್ಕಾಗೋದಿಲ್ಲ. ಸೊ ಇವಾಗಲೇ ಮುಂಚೆನೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನೀರ್ ಜೊತೆಗೆ ಗಂಟು ಅನ್ನೋದು ಆಗೋದಿಲ್ಲ, ನಮಗೂ ಕೂಡ ಈಸಿ ಆಗುತ್ತೆ ಮಾಡೋದಿಕ್ಕೆ. ಸೊ ಅದಕ್ಕೋಸ್ಕರ ಈಗ ಮಾಡ್ಕೊಳ್ಳಿ. ಈಗ ಪೌಡ್ರಿಂದ ನಾವು ಲಿಕ್ವಿಡ್ ಮಾಡಿದೀವಿ. ಸೊ ಚೆನ್ನಾಗಿ ಮಿಕ್ಸ್ ಆಗಿದೆ ನೀರ್ ಜೊತೆಗೆ. ಈ ರೀತಿ ಇದ್ರೂ ಸಾಕು ಈ ಕನ್ಸಿಸ್ಟೆನ್ಸಿಯಲ್ಲಿ. ಸೊ ನೀರು ಜಾಸ್ತಿನೂ ಹಾಕೊಳಕ್ ಹೋಗ್ಬೇಡಿ, ಸಖತ್ ತೆಳುವಾಗೂ ಇರಬಾರ್ದು, ಹಂಗಂತ ಗಟ್ಟಿನೂ ಇರಬಾರ್ದು. ಒಂದು ಲೆವೆಲಲ್ಲಿ ಇರಬೇಕು, ಮೀಡಿಯಂ ಲೆವೆಲಲ್ಲಿ. ಈಗ ನೋಡ್ತಾ ಇದ್ದೀರಲ್ಲ ಆ ರೀತಿಯಾಗಿ. ಈಗ ನೆಕ್ಸ್ಟ್ ನಾವು ಒಂದು ತವಾ ತಗೊಂತಾ ಇದ್ದೀನಿ. ಈ ರೀತಿಯಾದಂಥ ತವಾ ಆದ್ರೆ ಚೆನ್ನಾಗಿ ಬರುತ್ತೆ ಇದಕ್ಕೆ ಮಾಡೋದಿಕ್ಕೆ. ಸೊ ಈ ಥರ ತವಾ ಇಲ್ಲ ಅಂತಂದ್ರೆ ನಿಮ್ಮ ಹತ್ರ ನಾರ್ಮಲ್ ಯಾವ ತವಾ ಇದ್ರೂ ನಡೆಯುತ್ತೆ ಅದಕ್ಕೆ. ಈಗ ಜಸ್ಟ್ 1ರಿಂದ 2 ಸ್ಪೂನು ನಾನು ತುಪ್ಪನ ಹಾಕಿರೋದು. ಈಗ ತುಪ್ಪ ಹಾಕಿದ ನಂತರ ನಾನು ಈಗ ಮಿಕ್ಸ್ ಮಾಡಿರೋಂಥ ಗೋಧಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ಅತಿಯಾದ ತುಪ್ಪ ಏನು ಬೇಕಾಗಲ್ಲ, ಜಸ್ಟ್ ಕಡಿಮೆ ತುಪ್ಪ ಹಾಕಿ ಮಾಡೋದು ಇದು. ಸೊ ಹಂಗಾಗಿ ಒಂದು ಅಡ್ವಾಂಟೇಜ್ ಅದು ಕೂಡ ನಮಗೆ. ನಾನು ಹಾಕಿದ್ದು ನೆಕ್ಸ್ಟ್ ಸೆಕೆಂಡ್ ಯಾವ ರೀತಿ ರೆಡಿಯಾಗಿದೆ ನೋಡಿ, ಅದು ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೊಂಡ್ ಮಾಡಬೇಕು. ಹಾಕಿದ ನೆಕ್ಸ್ಟೇ ಇದು ಗಟ್ಟಿಯಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ನಾವೇನು ಮಾಡಬೇಕು, ಒಂದು ಸ್ವಲ್ಪ ಮಟ್ಟಿಗೆ ಅದು ನೀರಿನ ಅಂಶ ಏನೇನಿರುತ್ತೋ ಅದೆಲ್ಲಾನು ಕೂಡ ಇಂಗ್ಬೇಕು. ಅದರಲ್ಲಿ ಒಂದು ಜೆಲ್ಲಿ ರೀತಿನಲ್ಲಿ ಬರಬೇಕು ಗಟ್ಟಿಯಾಗಿ ಸ್ವಲ್ಪ. ಅಲ್ಲಿವರೆಗೂ ಇದನ್ನ ಮಾಡ್ಕೋಬೇಕಾಗುತ್ತೆ. ಪೂರ್ತಿ ಹಿಟ್ಟಾಗೋ ತನಕ ಅಲ್ಲ, ಸ್ವಲ್ಪ ಮಟ್ಟಿಗೆ. ಈಗ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿನ. ಈಗ ನೋಡ್ತಿದ್ದೀರಲ್ವಾ, ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅದು ಪೂರ್ತಿ ಹಿಂಗೆ ದುಂಡುಗ್ ಮಾಡಿದ್ರೆ ದುಂಡುಗಾಗಬೇಕು ಆ ರೀತಿಯಾಗಿ. ಈಗ ಇದು ರೆಡಿ ಆದ ನಂತರ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ನೆಕ್ಸ್ಟ್ ಇದಕ್ಕೆ ನಾವು ಪಾಕ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಮತ್ತೊಂದು ತವಾದಲ್ಲಿ ನಾನು ಆ ಸಣ್ಣ ಬಾಣ್ಲಿನಲ್ಲಿ ಈಗ ಪಾಕ ಮಾಡ್ತಾ ಇದ್ದೀನಿ. ನಾವು ಎಷ್ಟು ಸಕ್ಕರೆನ ಹಾಕಿರ್ತೀವೋ ಅಷ್ಟು ನೀರನ್ನ ಹಾಕ್ಬೇಕಾಗುತ್ತೆ. ಈಗ ನಾನು ಒಂದು ಸಣ್ಣ ಬೌಲ್ನಲ್ಲಿ ಸಕ್ಕರೆನ ಹಾಕಿದ್ದೆ, ಅಷ್ಟೇ ನೀರನ್ನು ಕೂಡ ಹಾಕಿದ್ದೀನಿ. ಇವಾಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಅದನ್ನ ಕರಗಿಸ್ತಾ ಹೋಗ್ಬೇಕಾಗುತ್ತೆ ಸಕ್ಕರೆನ ಫಸ್ಟು.
ಪಾಕ ಮಾಡೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಂಗಾಗಿ ನಾನು ಜಾಸ್ತಿ ಹೇಳಕ್ ಹೋಗಲ್ಲ. ಅದು ಯಾವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಅಂದ್ರೆ ರೆಡ್ ಕಲರಿಗೆ ಬರ್ತಾ ಹೋಗುತ್ತದು. ಸೊ ರೆಡ್ ಕಲರಿಗೆ ಬಂದಾದ್ಮೇಲೆ ಅಂಟುವಿಕೆ ಅನ್ನೋದು ಸ್ಟಾರ್ಟ್ ಆಗುತ್ತೆ ನಾವು ಕೈಯಲ್ಲಿ ಮುಟ್ಟಾಗ. ಸೊ ಅವಾಗ ಅದು ಪಾಕ ರೆಡಿಯಾಗಿದೆ ಅಂತ ಅದನ್ನ ತೋರಿಸ್ತೀನಿ ನೋಡಿ. ಈಗ ಈ ರೀತಿಯಾಗಿ ಅಂಟಂಟು ಬರ್ಬೇಕದು ಕೈಗೆ. ಸೊ ಅಲ್ಲಿಗೆ ಬಂತು ಅಂತಂದ್ರೆ ಅದು ಪಾಕ ರೆಡಿಯಾಗಿದೆ ಅಂತ. ಕಲರ್ ಚೇಂಜ್ ಆಗಿ ಕೂಡಲೇ ನೀವು ಗೊತ್ತಾಗ್ಬಿಡುತ್ತೆ ನಿಮಗೆ ಅದು. ಇವಾಗ ನೀರೆಲ್ಲ ಹಿಂಗೆ ಕಲರ್ ಚೇಂಜ್ ಆಗಿ ಈಗ ಪಾಕನೂ ಕೂಡ ರೆಡಿಯಾಗಿದೆ. ಈಗ ಆ ಪಾಕನೆಲ್ಲ ನಾನು ಮುಂಚೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವಾ ಗೋಧಿದು, ಅದಕ್ಕೆ ಹಾಕ್ತಾ ಇದ್ದೀನಿ. ಸೊ ಆ ಗೋಧಿ ಹಿಟ್ಟಿಗೆ ಹಾಕಿದ ನಂತರ ಮತ್ತೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಇದಕ್ಕೆ ನೀವು ಬೆಲ್ಲದ್ದು ಕೂಡ ಯೂಸ್ ಮಾಡ್ಬೋದು. ಇನ್ನೂ ಒಂದ್ ಸ್ವಲ್ಪ ಆರ್ಗ್ಯಾನಿಕ್ ಬೇಕು ಅಂತಂದ್ರೆ, ಸಕ್ಕರೆನೇ ಬೇಕು ಅಂತ ಏನಿಲ್ಲ. ಈಗ ಮತ್ತೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆ ಪಾಕ ಚೆನ್ನಾಗಿ ಅಂಟ್ಬೇಕು ಅದಕ್ಕೆ. ಅಂದ್ರೆ ಪಾಕ ಇನ್ನೂ ಹಂಗೆ ಇರಬಾರ್ದು ತವಾ ಮೇಲೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಿಕ್ಸ್ ಮಾಡ್ಲಿಕ್ಕೆ ನೀವು ಟ್ರೈ ಮಾಡಿ. ಈಗ ಇನ್ನೊಂದ್ ತರ godhi halwa ಮಾಡೋರು ಫಸ್ಟಿಗೆ ಒಂದ್ ಸ್ವಲ್ಪ ಗೋಧಿ ನಾವು ಹಿಟ್ಟು ರೆಡಿ ಮಾಡ್ತೀವಲ್ವಾ, ಸೊ ಅವಾಗಲೇ ಸಕ್ಕರೆನ ಮಿಕ್ಸ್ ಮಾಡ್ಕೊಂಡಿರ್ತಾರೆ. ಸೊ ಈಗ ಜಾಸ್ತಿ ಸ್ವೀಟ್ನೆಸ್ ಆಗುತ್ತೆ ಅಂತ ನಾನು ಸ್ಟಾರ್ಟಿಂಗೇ ಮಿಕ್ಸ್ ಮಾಡಿಲ್ಲ. ಅಂದ್ರೆ ಗೋಧಿನ ನಾವು ಫಸ್ಟ್ ತವಾ ಮೇಲೆ ಇದನ್ನ ಮಾಡ್ಕೋಬೇಕಾದ್ರೆ, ಬಿಸಿ ಮಾಡ್ಕೋಬೇಕಾದ್ರೆ ಕೆಲವರು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೋತಾರೆ. ನಾನು ಹಂಗೆ ಮಾಡಿಲ್ಲ, ಇಲ್ಲಾಂದ್ರೆ ಬಾಯಾಗಿಡಕ್ಕಾಗಲ್ಲ, ಅಷ್ಟೊಂದು ಸ್ವೀಟ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಪಾಕನೇ ಸಾಕು ನಮಗೆ, ಅದೇ ಸ್ವೀಟು. ಹಂಗಾಗಿ ಪಾಕನೇ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಬೇಕಿದ್ರೆ ನಿಮಗೆ ತುಪ್ಪನ ಹಾಕುವಂತ ನೀವು ಮಿಕ್ಸ್ ಮಾಡ್ತಾ ಹೋಗ್ಬೋದು. ಸೊ ಈಗ ಪೂರ್ತಿ ಪಾಕ ಎಲ್ಲ ಕರಗಿ ಮತ್ತೆ ಗಟ್ಟಿ ಆಗುತ್ತದು. ಎಲ್ಲಿವರೆಗೂ ಅಂತಂದ್ರೆ ಒಂದು ಗ್ರೀಸ್ ನೋಡಿರ್ತೀರಲ್ವಾ, ಆ ಬಸ್ಸಿಗೆ ದೊಡ್ಡ ದೊಡ್ಡ ಗಾಡಿಗಳಿಗೆ ಹಾಕ್ತಾರಲ್ವಾ, ಹಲ್ವಾದ ಕನ್ಸಿಸ್ಟೆನ್ಸಿ ಆ ರೀತಿಯಾಗಿ ಬರಬೇಕು. ಸೊ ಅಲ್ಲಿವರೆಗೂ ನೀವು ಈ ರೀತಿ ಬಿಸಿ ಮಾಡ್ಕೊಂತ ಮಿಕ್ಸ್ ಮಾಡ್ತಾನೆ ಇರಬೇಕು ಚೆನ್ನಾಗಿ. ಹೀಗೆ ಅದು ಒಂದು ಸ್ವಲ್ಪ ಹಂತ ಹಂತವಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಇದ್ರ ನಡುವೆನೇ ನಾನು ಸ್ಟಾರ್ಟಿಂಗ್ ಹುರಿದಿಕ್ಕೊಂಡಿದ್ನಲ್ವಾ ಗೋಡಂಬಿಗಳನ್ನ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದನ್ನು ಹಾಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ ಅದನ್ನು ಕೂಡ. ಈಗ ಹಲ್ವಾ ಕರೆಕ್ಟಾಗಿ ರೆಡಿಯಾಗಿದೆ ಇದು. ಈಗ ನೋಡ್ತಾ ಇರ್ಬೋದು, ನಾನು ಹೇಳಿದ್ನಲ್ವಾ ಆ ರೀತಿಯಾಗಿ ಗ್ರೀಸ್ ತರ ಕಾಣಿಸ್ತೈತೆ ನೋಡೋದಿಕ್ಕೆ ಕೆಂಪುಗೆ. ಸೊ ಸಖತ್ತಾಗಿ ರೆಡಿಯಾಗಿದೆ ಇವಾಗ. ಈಗ ಹಲ್ವಾ ಅಂತೂ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದು ಇನ್ನು ಬಿಸಿ ಇರೋ ಕಾರಣ ಅದು ಸ್ವಲ್ಪ ಚಮಚಕ್ಕೆ ಅಂಟ್ತಾ ಇದೆ ಅಷ್ಟೇ. ಸೊ ಸ್ವಲ್ಪ ತಣ್ಣಗಾದ್ಮೇಲೆ ಐತಲ್ಲ, ಅಂಟೋದು ಇಲ್ಲ, ತುಂಬಾ ರುಚಿಯಾಗಿ ಬರುತ್ತೆ. ಒಳ್ಳೆ ಜೆಲ್ಲಿ ಚಾಕ್ಲೇಟ್ ತಿಂದಿರ್ತೀರಲ್ವ, ಜೆಲ್ಲಿ ಚಾಕ್ಲೇಟ್, ಆ ರೀತಿಯಾಗಿ ಬರುತ್ತೆ ಅದು. ತುಂಬಾ ಟೇಸ್ಟ್ ಸಖತ್ತಾಗಿರುತ್ತೆ. ಹಾಗೆ ವಿಡಿಯೋ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಹಳೆ ವೀಡಿಯೋಸ್ನು ಕೂಡ ನೋಡಿ. ಮತ್ತೆ ಯಾವ್ದಾದ್ರು ಒಂದು ರೆಸಿಪಿ ಅದು ಎಷ್ಟು ಟ್ರೈ ಮಾಡಿದ್ರು ಸಹಿತ ನಿಮಗೆ ಬರ್ತಾ ಇಲ್ಲ, ಎಷ್ಟು ವೀಡಿಯೋಸ್ಗಳನ್ನ ನೋಡಿದ್ರು ಸಹಿತ ಆ ರೆಸಿಪಿ ನಿಮಗೆ ಗೊತ್ತಾಗ್ತಾ ಇಲ್ಲ, ಸೊ ಅದನ್ನ ಒಂದ್ಸಲ ಮಾಡಿ ತೋರಿಸಿ ಅಂತ ಹೇಳಿದ್ರೆ ನಾನು ಆ ರೆಸಿಪಿನ ಮಾಡಿಬಿಟ್ಟು ತೋರಿಸ್ತೀನಿ. ಸೊ ನೀವು ಕಮೆಂಟಲ್ಲಿ ಹಾಕಿ ಅದನ್ನ ಯಾವ ರೆಸಿಪಿ ಅಂತ. ಈಗ ನನ್ನ ಹಳೆ ವಿಡಿಯೋದಲ್ಲಿ ಪೇಡ ರೆಸಿಪಿನ ಹಾಕಿದ್ದೆ, ಅದನ್ನ ಜಾಸ್ತಿ ವ್ಯೂಸ್ ಆಗ್ಲಿಲ್ಲ ಅದ್ರೊಟ್ಟಿಗೆ ರೆಸ್ಪಾನ್ಸ್ ಮಾತ್ರ ಸಖತ್ತ ಬಂತು. ಸೊ ಹಂಗಾಗಿ ಆ ರೀತಿಯಾಗಿ ನಿಮ್ಗೆ ಯಾವುದೇ ಡೌಟ್ ಇರಲಿ ಯಾವ ರೆಸಿಪಿ ಮೇಲಾರ, ಸೊ ಅದನ್ನ ನಾನು ಕ್ರ್ಯಾಕ್ ಮಾಡಿ ನಿಮಗೆ ಹೇಳ್ತೀನಿ. ಸೊ ಹಾಗಾಗಿ ಕಮೆಂಟ್ ಕೂಡ ಮಾಡಿ.
ಈಗ ಟೇಸ್ಟ್ ಯಾವ ರೀತಿ ಇದೆ ಅಂತ ಒಂದ್ಸಲ ಟ್ರೈ ಮಾಡೋಣ. ಇವಾಗ ಸ್ವಲ್ಪ ಡ್ರೈ ಆಗಿರೋದಕ್ಕೆ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕೇಸರಿ ಬಾತ್ ತಿನ್ನಂಗೆ ಅನಿಸ್ತಾ ಇದೆ, ಅಷ್ಟು ರುಚಿಯಾಗಿದೆ. ಇದೇ ಒಂದು ಫ್ಲೇವರ್ ಚೇಂಜ್ ಅದು, ಅಂದ್ರೆ ಗೋಧಿದೇ ಒಂದು ಸಪ್ರೇಟ್ ಫ್ಲೇವರ್ ಅಲ್ವಾ, ಸೊ ಅದಕ್ಕೋಸ್ಕರ ಸಖತ್ತಾಗಿ ಬಂದಿದೆ ಟೇಸ್ಟ್. ಅದು ಹೇಳೋದ್ಕಿಂತ ನೀವು ಒಂದ್ಸಲ ಮಾಡಿದ್ರೇನೆ ಗೊತ್ತಾಗೋದು. ಸೊ ಇದನ್ನ ಯಾವ್ದಾರ ಒಂದು ಫೆಸ್ಟಿವಲ್ಗೋ ಅಥವಾ ಯಾವ್ದಾರ ಒಂದು ಸ್ವೀಟ್ ಮಾಡಬೇಕು ಅನ್ಕೊಂಡಾಗ ಇದನ್ನ ಮಾಡಿ ತುಂಬ ಈಸಿಯಾಗಿರೋ ಅಂಥದ್ದೇ. ಸೊ ತುಂಬ ಇಷ್ಟ ಆಗುತ್ತೆ ಕೂಡ. ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thanks for watching.